ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ನಿಮಗೆ ಬಾಣಂತಿಯರಿಗೆ ಬಾಣಂತನದ ಎರಡೂವರೆ ಅಥವಾ ಮೂರು ತಿಂಗಳು ಇರುವಾಗ ಮಾಡುವ ಕಡೆ ಮದ್ದು ಅಥವಾ ಲೇಹ ಅಥವಾ ಬೂಸ್ಟರ್ ಲಡ್ಡು ಇದನ್ನು ಹೇಗೆ ಮಾಡೋದಂತ ತೋರಿಸ್ತೇನೆ. BaanantiMaddu ಮಾಡಲು ಮುಖ್ಯವಾಗಿ ಬೇಕಾಗಿರೋ ಸಾಮಗ್ರಿ ಅಂದರೆ ಗಸಗಸೆ ಹಾಗೂ ಜೀರಿಗೆ. ಈ ಗಸಗಸೆ ಹಾಗೂ ಜೀರಿಗೆನ ಒಂದು ದಿನ ಬಿಸಿಲಲ್ಲಿ ಇಡಿ. ನಾನಿಲ್ಲಿ ಒಂದು ಗ್ಲಾಸ್ ಜೀರಿಗೆ, ಒಂದು ಗ್ಲಾಸ್ ಗಸಗಸೆ, ಒಂದು ಕಪ್ ಒಣದ್ರಾಕ್ಷಿ, ಒಂದು ಕಪ್ ಉತ್ತುತ್ತೆ, ಉತ್ತುತ್ತೆ ಅಂದರೆ ಖರ್ಜೂರ, ಒಂದು ಕಪ್ ಬಾದಾಮಿ, ಒಂದು ಕಪ್ ಕಲ್ಲು ಸಕ್ಕರೆ, ಅರ್ಧ ಲೀಟ್ರು ಹಸಿ ಹಾಲು. ಹಸುವಿನ ಹಾಲು ಸಿಕ್ಕಿದ್ರೆ ತುಂಬ ಒಳ್ಳೆಯದು, ಇಲ್ಲ ಅಂದರೆ ನಂದಿನಿ ಹಾಲು ಉಪಯೋಗಿಸಿ. ಆಮೇಲೆ ಇದು ಜಾಯಿಕಾಯಿ ಅಂತ. ಆಮೇಲೆ ರುಚಿಗೆ ಅಂದರೆ ಸ್ವಲ್ಪ ಏಲಕ್ಕಿ ಹುಡಿ ಹಾಕಿ, ರುಚಿಗೆ ಚೆನ್ನಾಗಿ ಬರುತ್ತೆ. ಆಮೇಲೆ ಮನೆಯಲ್ಲೇ ಮಾಡಿರೋಂಥ ತುಪ್ಪ, ಈ ತುಪ್ಪದ ವಿಡಿಯೋನು ನಾನು ತೋರಿಸ್ತೀನಿ ನಿಮಗೆ. ಆಮೇಲೆ ಒಂದು ಕಪ್ಪು ಬೆಲ್ಲ. ಇದಿಷ್ಟು ಸಾಮಗ್ರಿಗಳು BaanantiMaddu ಮಾಡೋಕ್ಕೆ ಬೇಕು. ನಾನಿಲ್ಲಿ ಒಂದು ಕಪ್ ಅಂದರೆ ಗಸಗಸೆಗೆ ಸರಿಯಾಗಿ ಜೀರಿಗೆನ ತೊಗೊಂಡಿದ್ದೀನಿ. ಒಂದು ಗ್ಲಾಸಿಗೆ ಒಂದು ಗ್ಲಾಸು. ಈಗ ಮೊದಲಿಗೆ ಮಿಕ್ಸಿ ಜಾರ್ಗೆ ಜೀರಿಗೆನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಜೀರಿಗೆ ಬದಲಿಗೆ ಮೆಂತ್ಯನಾದರೂ ಹಾಕೋಬೋದು. ಮೆಂತ್ಯ ಹಾಕಿದರೆ ಏನಾಗುತ್ತೆ ಅಂದರೆ ಮೆಂತ್ಯ ಸ್ವಲ್ಪ ಕಹಿ ಇರುತ್ತಲ್ಲ, ಅದು ಕೆಲವ್ರಿಗೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ಜೀರಿಗೆನ ಬಳಸ್ಕೊ ಬಳಸ್ತಾರೆ. ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಅಂದರೆ ಫೈನ್ ಪೌಡ್ರ್ ಆಗತ್ ಆಗಬೇಕು, ಆ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ನಾವು ಇದನ್ನ ಜರಡೆ ಹಿಡ್ಕೊಳ್ಳೋಣ, ಯಾಕಂದರೆ ನಾವು ಗ್ರೈಂಡ್ ಮಾಡಿರೋದ್ರಲ್ಲಿ ಎಲ್ಲಾದರೂ ಮಿಕ್ಕಿದ್ರೂ ಪುಡಿ ಏನಾದರೂ ಅದು ಜರಡೆಯಲ್ಲೇ ಉಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ಜರಡೆ ಹಿಡಿದು ಗಾಳಿಸ್ಕೊಳ್ಳೋಣ. ಏನಾದರೂ ಗ್ರೈಂಡ್ ಆಗದೇ ಇರೋದು ಅಂದರೆ ಜೀರಿಗೆ ಮಿಕ್ಸ್ ಆಗದೇ ಇರೋದು ಇದ್ದರೆ ಅದನ್ನ ತೆಗೆದಿಟ್ಕೊಳ್ಳಿ. ಅದೇ ರೀತಿ ಇವಾಗ ನಾವು ಗಸಗಸೆಗೂ ಅಷ್ಟೇ ಚೆನ್ನಾಗಿ ಗ್ರೈಂಡ್ ಮಾಡಿ ಜರಡೆ ಹಿಡೀರಿ.
ಇಲ್ಲಿ ನಾವು ಗಸಗಸೆನ ಯಾಕೆ ಬಳಸಿದ್ದೀವಿ ಅಂದರೆ, ಗಸಗಸೆ ತಿನ್ನೋದ್ರಿಂದ ಒಂದನೇದಾಗಿ ತಂಪು ಮತ್ತು ಇದು ತಿನ್ನೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ, ಅದಕ್ಕೋಸ್ಕರ ಗಸಗಸೆನ ಯೂಸ್ ಮಾಡಿರೋದು. ನಾನಿಲ್ಲಿ ಎರಡನ್ನೂ ಸಪ್ರೇಟಾಗಿ ಗ್ರೈಂಡ್ ಮಾಡಿದ್ದೀನಿ, ಯಾಕಂದರೆ ಮಿಕ್ಸಿಗೆ ಹಾಕಿದ್ದೀನಿ. ಯಾಕಂದರೆ ಒಂದೊಂದು ಸಲ ಯಾವುದು ಸರಿಯಾಗಿ ಪುಡಿ ಆಗಿಲ್ಲ ಅಂತ ನಮ್ಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಸಪ್ರೇಟಾಗಿ ಮಾಡಿದರೆ ತುಂಬ ಒಳ್ಳೆಯದು. ಆಮೇಲೆ ಬಾದಾಮಿ ಉತ್ತುತ್ತೆ ಆಲ್ರೆಡಿ ಚಿಕ್ಕ ಚಿಕ್ಕದಾಗಿದ್ದರೆ ಅದನ್ನೇ ನಾವು ಮಿಕ್ಸಿಗೆ ಹಾಕೋದು ಬೇಡ. ಏಲಕ್ಕಿ ಹಾಗೂ ಜಾಯಿಕಾಯಿ ಇದನ್ನ ಸ್ವಲ್ಪ ಫೈನಾಗಿ, ಜಾಯಿಕಾಯಿ ಸ್ವಲ್ಪ ಜಾಸ್ತಿನೇ ಫುಲ್ ಫೈನ್ ಆಗಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮೀಡಿಯಮ್ ಸೈಜು ಕಟ್ಟಾಗೋ ಥರ ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಕಲ್ಸಕ್ಕರೆನ ಅದೇ ರೀತಿ ಅಂದರೆ ಚಿಕ್ಕ ಚಿಕ್ಕದಾಗೋ ಥರ ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೆಲ್ಲ, ಇದನ್ನು ಪುಡಿ ಚೆನ್ನಾಗಿ ಪುಡಿಯಾಗೋ ತನಕ ಗ್ರೈಂಡ್ ಮಾಡಿ. ಇಲ್ಲಿ ನಾವು ತೊಗೊಂಡಿರೋ ಬೆಲ್ಲ ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿಲ್ಲ ಅನಿಸುತ್ತೆ, ಹಾಗಾಗಿ ಈ ಥರ ಆಗಿದೆ, ತುಂಬ ಅಂಟಾಗ್ಬಿಡ್ತು. ನಾನು ಏನೂ ನೀರು ಹಾಕಿಲ್ಲ, ಏನೂ ಹಾಕಿಲ್ಲ, ಆದ್ರೂ ಈ ಥರ ಆಗೋಗಿದೆ.
ನಾನಿಲ್ಲಿ ಈ ಕಡೆ ಮದ್ದನ್ನ ಹೇಗೆ ಮಾಡಿದ್ದೀನಿ ಅಂದರೆ, ಇದನ್ನ ನಮ್ಮಮ್ಮ ನಂಗೆ ಹೇಳ್ಕೊಟ್ಟಿರೋ ರೀತೀಲಿ ಮತ್ತು ಅವರಿಗೆ ಅವರಮ್ಮ ಮಾಡಿರೋ ರೀತೀಲಿ ನಾನು ಇದನ್ನ ಮಾಡಿದ್ದೀನಿ. ಮತ್ತು ಇದು ಕರಾವಳಿ ಭಾಗದಲ್ಲಿ ಅಂದರೆ ಹೆಚ್ಚಿನವರು ಹೀಗೆ ಬಾಣಂತಿ ಮದ್ದು ಮಾಡೋದು, ಅದೇ ರೀತಿ ಮಾಡಿ ತೋರಿಸಿದ್ದೀನಿ. ಈಗ ನಾನು ಜೀರಿಗೆ ಪುಡಿ ಮಾಡಿರೋದನ್ನ ಹಸಿ ಹಾಲು ಹಾಕಿ ಮತ್ತೆ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಳ್ತಾನೆ. ನೋಡಿ, ಈ ರೀತಿ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಈಗ ಗ್ರೈಂಡ್ ಮಾಡಿರೋ ಜೀರಿಗೆ ಹಾಗೂ ಹಸಿ ಹಾಲು ಹಾಕಿರೋದನ್ನ ಗ್ರೈಂಡ್ ಮಾಡಾದಮೇಲೆ ಇದನ್ನ ಬಾಣಲೆಗೆ ಹಾಕ್ಕೊಳ್ಳೋಣ. ಇವಾಗ ಗಸಗಸೆನೂ ಅಷ್ಟೇ ಹಸಿ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಏನಕ್ಕೆ ಇದನ್ನ ಫಸ್ಟೇ ಹಸಿ ಹಾಲಲ್ಲಿ ಗ್ರೈಂಡ್ ಮಾಡಿಲ್ಲ ಅಂದರೆ, ಒಂದೊಂದು ಸಲ ಅದು ಸರಿಯಾಗಿ ಗ್ರೈಂಡ್ ಆಗಲ್ಲ, ಪುಡಿ ಆಗಲ್ಲ. ಅದಕ್ಕೋಸ್ಕರ ಮತ್ತು ಒಟ್ಟೊಟ್ಟಿಗೆ ಮಾಡಿದ್ರೂ ಒಂದು ಜೀರಿಗೆ ಚೆನ್ನಾಗಿ ಗ್ರೈಂಡ್ ಆಗಿಬಿಡುತ್ತೆ, ಇಲ್ಲ ಗಸಗಸೆ ಚೆನ್ನಾಗಿ ಗ್ರೈಂಡ್ ಆಗಿಬಿಡುತ್ತೆ. ಅದಕ್ಕೆ ಎರಡೂ ಚೆನ್ನಾಗಿ ಗ್ರೈಂಡ್ ಆಗಬೇಕು ಅಂದ್ಬಿಟ್ಟು ಸಪ್ರೇಟಾಗೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮತ್ತು ಹಸಿ ಹಾಲು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಆವಾಗಲೇ ನಾವು ಜರಡೆ ಹಿಡಿದು ಗ್ರೈಂಡ್ ಮಾಡಿರೋದ್ರಲ್ಲಿ ಯಾವುದಾದ್ರೂ ಪುಡಿಗಳು ಅಂದರೆ ಮಿಕ್ಕಿರುತ್ತೆ. ಇವಾಗ ಜೀರಿಗೆ ಮತ್ತು ಗಸಗಸೆದು ಏನಾದರೂ ಮಿಕ್ಕಿದರೆ ಕೊನೆಗೆ ಮತ್ತೆ ಹಸಿ ಹಾಲು ಹಾಕಿಬಿಟ್ಟೆ ಗ್ರೈಂಡ್ ಮಾಡ್ಕೊಳ್ಳಿ. ನಾವಿಲ್ಲಿ ಎಲ್ಲೂ ನೀರು ಉಪಯೋಗಿಸಲ್ಲ, ಏನೇ ಗ್ರೈಂಡ್ ಮಾಡೋದಿದ್ರೂ ಹಸಿ ಹಾಲಲ್ಲೇ ಗ್ರೈಂಡ್ ಮಾಡಬೇಕು. ಗಸಗಸೆ ಗ್ರೈಂಡ್ ಆದಮೇಲೆ, ರುಬ್ಬಾದ್ಮೇಲೆ ನಾವು ಇದನ್ನ ಬಿಸಿ ಮಾಡಲಿಕ್ಕೆ ಇಡೋಣ. ಮತ್ತು ಮಿಕ್ಸಿಲಿ ಮಿಕ್ಕಿರುತ್ತಲ್ಲ, ಅಂದರೆ ಗ್ರೈಂಡ್ ಮಾಡಿ ಅದು ಹಾಗೆ ಸ್ವಲ್ಪ ಅಂಟ್ಕೊಂಡಿರುತ್ತೆ, ಅದೆಲ್ಲ ಹಾಗೆ ಇರೋದಕ್ಕೆ ಹಸಿ ಹಾಲು ಹಾಕಿಬಿಟ್ಟೆ ಅದನ್ನ ಇದು ಮಾಡಿಬಿಟ್ಟು ಪಾತ್ರೆಗೆ ಹಾಕ್ಕೊಳ್ಳಿ.
ಇವಾಗ ಸ್ಟವ್ ಆನ್ ಮಾಡಿದ್ದೀನಿ. ಈ ಬಾಣಂತಿ ಮದ್ದು ಅನ್ನೋದು ತುಂಬ ಲೆಂತಿ ಕೆಲಸ ಇದರಲ್ಲಿ. ಅಂದರೆ ನೀವು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ತೀನಿ ಅಂದರೆ ಆಗಲ್ಲ. ಇದನ್ನ ಮಾಡೋದಕ್ಕೆ ಒಂದು ಎರಡರಿಂದ ಮೂರು ಗಂಟೆನಾದರೂ ಬೇಕಾಗುತ್ತೆ. ಇವಾಗ ನಾವು ಗಸಗಸೆ ಮತ್ತು ಜೀರಿಗೆ ಹಿಟ್ಟನ್ನು ಚೆನ್ನಾಗಿ ಬೇಯಿಸೋಣ. ಇದನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸಿ. ಇದನ್ನು ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಬೇರೆ ಏನೋ ಕೆಲಸ ಮಾಡಿ ಬರ್ತೀನಿ ಅಂದರೆ ಆಗಲ್ಲ. ಏಕೆಂದರೆ ಇದನ್ನ ಮಗಿಸ್ತಾನೇ ಇರಬೇಕು. ನಾವು ಇದನ್ನ ಬೇಯೋಕ್ಕಿಟ್ಟು ಬೇರೆ ಏನೂ ಕೆಲಸ ಮಾಡೋದಕ್ಕೆ ಆಗಲ್ಲ. ನೋಡಿ, ಇದು ಇನ್ನೂ ಬೇಯಬೇಕು. ಮತ್ತು ನಾನಿಲ್ಲಿ ಉಪಯೋಗಿಸಿರೋದು ಸ್ವಲ್ಪ ದಪ್ಪ ಪಾತ್ರೆ. ಎಲ್ಲಾದರೂ ನೀವು ತೆಳ್ಳಗೆ ಪಾತ್ರೆ ಉಪಯೋಗಿಸ್ತೀರಾ ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಮತ್ತು ಅದನ್ನ ಮಗ್ಸೋದನ್ನಂತೂ ನಿಲ್ಲಿಸಲೇಬೇಡಿ. ಇವಾಗ ಇದು ಬೆಂದಿದೆ. ನಾನಿಲ್ಲಿ ಇದನ್ನ ಕಾಲು ಗಂಟೆ ಈ ಥರ ಮಗುಚ್ತಾನೇ ಬೇಯಿಸಿದ್ದೀನಿ. ಇದನ್ನ ಬೆಂದಿದೆಯಾ ಅಂತ ನೋಡಲಿಕ್ಕೆ ನಿಮಗೆ ಲೈಟಾಗಿ ಜೀರಿಗೆ, ನಾವು ಜೀರಿಗೆ ಉಪಯೋಗಿಸಿರೋದ್ರಿಂದ ಜೀರಿಗೆ ಪರಿಮಳ ಬರುತ್ತೆ. ಇದು ಬೆಂದಾದಮೇಲೆ ಇದಕ್ಕೆ ತುಪ್ಪ ಹಾಕ್ಕೊಳ್ಳಿ. ಮತ್ತು ತುಪ್ಪನ ಒಂದೇ ಸಲ ಹಾಕೋಬೇಡಿ, ಬೇಯ್ತಾ ಬೇಯ್ತಾ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಬೇಕು. ಇಲ್ಲಿ ಜೀರಿಗೆ ಬಳಸೋದ್ರಿಂದ ಬಾಣಂತಿಯರಲ್ಲಿ ಬೆನ್ನೋವೆಲ್ಲ ಕಾಣಿಸ್ಕೊಳ್ಳುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದು. ಈ ಥರ ತುಪ್ಪ ಹಾಕಾದ್ಮೇಲೆ ಮಗಿಸ್ತಾನೇ ಇರಿ. ಮತ್ತು ಇದರದ್ದು ಕಲರು ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ಈ ಬಾಣಂತಿ ಮದ್ದು ನಾವು ಡೆಲಿವರಿ ಟೈಮಲ್ಲಿ ನಾವು ಕಳ್ಕೊಂಡ ಎನರ್ಜಿನ ವಾಪಸ್ ನಮ್ಮ ದೇಹಕ್ಕೆ ತುಂಬಲು, ಹಾಗೂ ನಾವು ಮಗುವಿಗೆ ಕಂಟಿನ್ಯೂಸ್ ಆಗಿ ಫೀಡ್ ಮಾಡ್ತೀವಿರ್ತೀವಿ, ಅಂದರೆ ಟೂ ಅವರ್ಸ್ಗೊಂದ್ಸಲ ಫೀಡ್ ಮಾಡ್ತಾ ಇರ್ತೀವಿ. ನಮಗೆ ಆ ಫೀಡ್ ಮಾಡಿ ನಮ್ಮದು ಎನರ್ಜಿ ಹೋಗ್ತಾ ಇರುತ್ತೆ. ಅದಕ್ಕೆ ಬೂಸ್ಟ್ ಮಾಡೋದಕ್ಕೆ ಈ ಬಾಣಂತಿ ಮದ್ದನ್ನ ತಗೋಬೇಕು. ಮತ್ತು ಇದರಲ್ಲಿ ಉಪಯೋಗಿಸಿರುವಂಥ ವಸ್ತುಗಳಿಂದ, ಅಂದರೆ ಜೀರಿಗೆ ಆಗಿರ್ಬೋದು, ಗಸಗಸೆ ಆಗಿರ್ಬೋದು, ಮತ್ತು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇದೆಲ್ಲನೂ ತಾಯಿ ಎದೆ ಹಾಲನ್ನ ಹೆಚ್ಚು ಮಾಡೋದಕ್ಕೂ ಸಾಧ್ಯ ಆಗುತ್ತೆ.
ನೋಡಿ, ನಾನಿಲ್ಲಿ ಮತ್ತೆ ತುಪ್ಪ ಹಾಕ್ಕೊಂಡೆ. ಅಂದರೆ ನಾನು ಕಂಟಿನ್ಯೂಸ್ ಆಗಿ ಅಂದರೆ ಒಂದೇ ಸಲಕ್ಕೆ ತುಪ್ಪ ಹಾಕ್ಕೊಂಡಿಲ್ಲ, ಬೇ ಕಲಿಸ್ತಾ ಇದ್ದೀನಿ, ತುಪ್ಪ ಹಾಕ್ತಾಯಿದ್ದೀನಿ, ಕಲಿಸ್ತಾ ಇದ್ದೀನಿ, ತುಪ್ಪ ಬೇಕು ಅಂದರೆ ಹಾಕ್ತಾಯಿದ್ದೀನಿ. ನೋಡಿ, ಅವಾಗಿರೋ ಕಲರ್ಗೂ ಇವಾಗಿರೋ ಕಲರ್ಗೂ ವ್ಯತ್ಯಾಸ ನೋಡಿ. ಮತ್ತು ಅವಾಗಲೇ ತುಂಬ ಅಂಟಾಗಿದ್ದ ಹಿಟ್ಟು ಇವಾಗ ಬೇಯ್ತಾ ಬೇಯ್ತಾ ಉದ್ರುದ್ರಾಗ್ತಾ ಇದೆ. ನಾನಿಲ್ಲಿ ಮನೆಯಲ್ಲೇ ಮಾಡಿರೋ ತುಪ್ಪನ ಉಪಯೋಗಿಸ್ತಾ ಇದ್ದೀನಿ. ಈ ತುಪ್ಪನ ಹೇಗೆ ಮಾಡಿದ್ದೀನಿ ಅಂತ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ. ನೋಡಿ, ಇವಾಗ ಇದು ಬೆಂದಿದೆ. ಅವಾಗಿರೋ ಕಲರ್ಗೂ ಇವಾಗಿರೋ ಕಲರ್ ನೋಡಿ ವ್ಯತ್ಯಾಸ ನೋಡಿ, ಎಷ್ಟು ಚೇಂಜಸ್ ಆಗಿದೆ ನೋಡಿ. ಮತ್ತು ಅದೇ ಉದ್ರುದ್ರು ರವೆ ರೀತಿಲಿ ಉದ್ರುದ್ದಾಗಿ ಬಂದಿದೆ ನೋಡಿ. ಅವಾಗಲೇ ಅಂಟಂಟಾಗಿದ್ದಿದ್ದು ಇವಾಗ ನೋಡಿ ಹೇಗೆ ಬಿಡಿ ಬಿಡಿ ಉದ್ರುದ್ರಾಗ್ತಾ ಇದೆ. ಇದೊಂಥರ ರವೆ ಅಥವಾ ಮರಳಿನ ರೀತಿಲಿದೆ ನೋಡಿ. ಅಲ್ಲಿ ತನಕ ನಾವು ಇದನ್ನ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಇವಾಗ ತುಪ್ಪನೂ ಅಷ್ಟೇ ನೋಡಿ, ಅದು ಹೆಂಗೆ ಬೆಂದಿದೆ, ಅದು ಹೊರಗಡೆಯಿಂದ ಗೊತ್ತಾಗ್ತಿದೆ ಸ್ವಲ್ಪ ತುಪ್ಪ ಇದೆ ಅಂತ. ಮತ್ತು ಇದನ್ನ ಬೇಯಿಸೋದಕ್ಕೆ ನಾನು ಒಟ್ಟಿಗೆ ತೊಗೊಂಡಿರೋ ಗಂಟೆ ಒಂದೂವರೆ ಗಂಟೆ.
ಕಾಲು ಗಂಟೆ ನಾನು ಅಂದರೆ ಫಸ್ಟು ತುಪ್ಪ ಹಾಕೋದಕ್ಕಿಂತ ಮುಂಚೆ ಬೇಯಿಸಿದ್ದೀನಿ. ತುಪ್ಪ ಹಾಕಾದ್ಮೇಲೆ ಒಂದು ಕಾಲು ಗಂಟೆ ಬೇಯಿಸಿದ್ದೀನಿ. ಅಂದರೆ ಒಟ್ಟಾಗಿ ಒಂದೂವರೆ ಗಂಟೆ ತೊಗೊಂಡಿದೆ ಇದನ್ನ ಮಾಡೋದಕ್ಕೆ. ಈ ಟೈಮಿಂಗ್ಸ್ ಯಾಕೆ ಹೇಳ್ತಿದ್ದೀನಿ ಅಂದರೆ ನಿಮಗೆಲ್ಲ ಎಷ್ಟು ಬೆಂದಿದೆ ಗೊತ್ತಾಗ್ತಿಲ್ಲ ಅಂದರೆ ಈ ಟೈಮಿಂಗ್ಸ್ ವೈಸಲ್ಲೂ ನೀವು ಒಂದು ಸ್ವಲ್ಪ ಗೊತ್ತಾದರೆ ನಿಮಗೆ ಆವಾಗ ಈಸಿ ಆಗುತ್ತೆ ಮಾಡೋದಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇದು ಕಂಪ್ಲೀಟಾಗಿ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಇನ್ನೊಂದು ಇದೇನೆಂದರೆ, ಆವಾಗಲೇ ಸ್ವಲ್ಪ ಲೈಟಾಗಿ ಜೀರಿಗೆ ಪರಿಮಳ ಬರ್ತಾ ಇರುತ್ತೆ. ಇವಾಗ ನೀವು ಫುಲ್ ಬೇಯಿಸಾದ್ಮೇಲೆ ಮನೆ ತುಂಬ ಅಂದರೆ ಕಿಚನ್ ಫುಲ್ಲು ಜೀರಿಗೆ ಪರಿಮಳನೇ ಬರುತ್ತೆ ನಿಮಗೆ. ನೆಕ್ಸ್ಟ್ ಇವಾಗ ನಾವು ಒಂದೊಂದಾಗಿ ಎಲ್ಲನೂ ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲನೂ ಒಂದೊಂದಾಗಿ ಹಾಕ್ಕೊಳ್ಳೋಣ. ಈ ಬೆಲ್ಲನ ಇದ್ರ ಜೊತೆ ಮಿಕ್ಸ್ ಮಾಡಿದ್ರಾಯಿತು. ಇದರಲ್ಲಿ ಏನೋ ಒಂದೆಳೆ ಪಾಕ ಬರ್ಸೋದಾಗಲಿ ಆ ಥರ ಏನಿಲ್ಲ, ಇದ್ರ ಜೊತೆ ಮಿಕ್ಸ್ ಮಾಡಿದ್ರಾಯಿತು. ನೆಕ್ಸ್ಟ್ ನಾವಿಲ್ಲಿ ಒಣ ದ್ರಾಕ್ಷಿ ಹಾಕೋಣ. ಆಮೇಲೆ ಆವಾಗಲೇ ಗ್ರೈಂಡ್ ಮಾಡಿಟ್ಟಿರೋ ಬಾದಾಮಿ, ಉತ್ತುತ್ತೆ, ಜಾಯಿಕಾಯಿ, ಏಲಕ್ಕಿ ಎಲ್ಲನೂ ಮಿಕ್ಸ್ ಮಾಡೋಕ್ಕೆ ಹಾಕೋಣ. ಆಮೇಲೆ ಪುಡಿ ಮಾಡಿಟ್ಟಿರೋ ಕಲ್ಸಕ್ಕರೆಯನ್ನು ಸೇರಿಸೋಣ. ಇಲ್ಲಿ ಜಾಯಿಕಾಯಿನೂ ಉಪಯೋಗಿಸೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಟೈಮಲ್ಲಿ ಚೆನ್ನಾಗಿ ರೆಸ್ಟ್ ತೊಗೋಬೇಕು ಅಂತೇಳಿ ಜಾಯಿಕಾಯಿನೂ ಹಾಕಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದರೆ ಇವಾಗ ಎಲ್ಲನೂ ಬೆಂದಾಗಿದೆ. ಇವಾಗ ಫ್ಲೇಮೆಲ್ಲಾದರೂ ಜಾಸ್ತಿ ಮಾಡಿದ್ರೆ ಇನ್ನದು ಕರಟೋಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನ ಸ್ವಲ್ಪ ಹೊತ್ತು ತಣಿಯೋಕ್ಕಿಡೋಣ.
ನೋಡಿ, ಇವಾಗ ಬಿಸಿ ಆರಿದೆ. ಈ ಬಾಣಂತಿ ಮದ್ದನ್ನು ಹೀಗೆ ಪುಡಿ ಪುಡಿ ಇದ್ದೂ ತಿನ್ಬೋದು. ಅಂದರೆ ಬೆಳಿಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನು ತಗೋಬೋದು. ಇಲ್ಲ ನಿಮಗೆ ಕ್ವಾಂಟಿಟಿ ಗೊತ್ತಾಗ್ತಾ ಇಲ್ಲ ಅಂದರೆ ಉಂಡೆ ಮಾಡಿ ತಿನ್ಬೋದು. ಈ ಬಾಣಂತಿ ಮದ್ದನ್ನ ಅಂದರೆ ಉಂಡೆ ಮಾಡಿದ್ರೂ ಹಾಗೇ ಬೆಳಿಗ್ಗೆ ಒಂದು ಸಂಜೆ ಒಂದು ತಿನ್ನಿ. ನೋಡಿ, ನಾನಿಲ್ಲಿ ಮಾಡಿರೋದು ಕರೆಕ್ಟಾಗಿ ಆಗಿದೆ. ಯಾಕಂದರೆ ನಾನು ಉಂಡೆ ಕಟ್ಟೋಕ್ಕೆ ಇದು ಈಸಿಯಾಗಿ ಬರ್ತಾಯಿದೆ. ನೋಡಿ, ಏನಾದರೂ ಬ್ರೇಕ್ ಆಗ್ತಾಯಿಲ್ಲ ಅಥವಾ ಉಂಡೆ ಕಟ್ಟಾಗ್ತಾ ಇಲ್ಲ, ಕರೆಕ್ಟಾಗಿ ಉಂಡೆ ಮಾಡೋಕ್ಕೆ ಬರ್ತಾಯಿದೆ. ಈ ಬಾಣಂತಿ ಲಡ್ಡು ನಿಮಗೆ ಇಷ್ಟ ಆಗಿದ್ದಲ್ಲಿ Shravyas Universe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮಲ್ಲೂ ಯಾರಾದರೂ ಬಾಣಂತಿಯರಿದ್ದರೆ ಅವರಿಗೆ ಇದೇ ರೀತಿ ಬಾಣಂತಿ ಮದ್ದು ಮಾಡಿಕೊಡಿ. ಹಾಗೂ ಅದು ನಿಮ್ಗೆ ಹೇಗೆ ಬಂದಿದೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ನೀಡುವ ಕಮೆಂಟಿಂದ ನನಗೆ ನನ್ನ ಬಾಣಂತನದಲ್ಲಿ ಏನೆಲ್ಲ ಮನೆ ಮದ್ದು, ಹಳ್ಳಿ ಮದ್ದು ಮಾಡಿದೇನೋ ಆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರೋತ್ಸಾಹ ಸಿಗುತ್ತದೆ. ನಾನು ಉಪಯೋಗಿಸಿರೋದು ಒಂದು ಗ್ಲಾಸ್ ಗಸಗಸೆಗೆ ಒಂದು ಗ್ಲಾಸ್ ಜೀರಿಗೆ. ಇದರಲ್ಲಿ ನನಗೆ ಅರವತ್ತಾರು ಉಂಡೆ ಆಗಿದೆ. ಕೆಲವೆಲ್ಲ ಸ್ವಲ್ಪ ಸೈಜು ವೇರಿ ಆಗಿದೆ. ಸ್ವಲ್ಪ ದೊಡ್ಡ ಉಂಡೆ ಇದ್ದರೆ ದಿನಕ್ಕೆ ಒಂದೇ ತಗೊಳ್ಳಿ, ಇಲ್ಲಾಂದರೆ ಚಿಕ್ಕದು ಉಂಡೆ ಆದರೆ ದಿನಕ್ಕೆ ಎರಡು ತಗೊಳ್ಳಿ.